ವಿಠ್ಠಲ ರುಕುಮಾಯಿ ಜ್ಯೋತಿಷ್ಯಾಲಯಕ್ಕೆ ಸ್ವಾಗತ ಸುಸ್ವಾಗತ. ಪವಿತ್ರ ಸ್ತ್ರೀ, 4 ಜುಲೈ 1995, 6:50 ಬೆಳಿಗ್ಗೆ, ಬೆಂಗಳೂರಲ್ಲಿ ಜನನ, ಪೂರ್ವ ಪಾಲ್ಗುಣಿ ನಕ್ಷತ್ರ, ಸಿಂಹರಾಶಿ, ಮಿಥುನ ಲಗ್ನದಲ್ಲಿ ಜನನ. ಮಿಥುನ ಲಗ್ನದಲ್ಲಿ ಜನನ. ಅಯ್ಯೋ, ಯೋಗ ವ್ಯತಿಪಾತ ಯೋಗದಲ್ಲಿ ಹುಟ್ಟಿದ್ದೀರಮ್ಮ ನೀವು. ನೋಡಿ ಇಲ್ಲಿ ವ್ಯತಿಪಾತ ಯೋಗ ಬಹಳ ಕೆಟ್ಟ ಯೋಗ, the most dangerous ಯೋಗ ಇದು. ಹೌದು, ಬಹಳ ಕೆಟ್ಟ ಯೋಗ. ಹೌದು, ಯಾವತ್ತೂ ನೆಮ್ಮದಿ ಸಿಗಲ್ಲ ನಿಮಗೆ. ಎಷ್ಟೇ ದುಡ್ಡು ಬರಲಿ ನೆಮ್ಮದಿ ಇರೋದಿಲ್ಲ, ಎಷ್ಟೇ ಹಣ ಬರಲಿ ನೆಮ್ಮದಿ ಇರೋದಿಲ್ಲ. ಇಂಪಾಸಿಬಲ್ ಅಮ್ಮ. ಈ ವ್ಯತಿಪಾತ ಯೋಗವನ್ನು ನೀವು ಹೋಗ್ಲಾಡ್ಸ್ಕೋಬೇಕಂದ್ರೆ ಗೋಮುಖ ಪ್ರಸವ ಪೂಜೆ ಮಾಡ್ಕೋಬೇಕು. ನೀವು ಏನ್ ಮಾಡ್ಕೋಬೇಕು? ಗೋಮುಖ ಪ್ರಸವ ಪೂಜೆ. ಗೋಮುಖ ಪ್ರಸವ ಪೂಜೆ ನೀವು ಮಾಡ್ಕೊಂಡಿದ್ದೆ ಕರೆ ಆದ್ರೆ 100% ಈ ವ್ಯತಿಪಾತ ಯೋಗದಿಂದ ನೀವು ಕ್ಲಿಯರ್ ಆಗ್ತೀರಾ. ಇಲ್ಲ ಅಂದ್ರೆ ಅನ್ನೆಸೆಸರಿ ಪ್ರಾಬ್ಲಮ್ ಅನ್ನು ಜನರೇಟ್ ಮಾಡ್ಕೋತೀರಾ. ದಯವಿಟ್ಟು ನೀವು ನಾನು ಹೇಳಿದ ಹಾಗೆ ವ್ಯತಿಪಾತ ಯೋಗವನ್ನು ನೀವು ಕ್ಲಿಯರ್ ಮಾಡಿಕೊಳ್ಳಿ. ನೋಡಿ, ಒಂದು ನೀವು ನಿಮ್ಮ ವ್ಯಕ್ತಿತ್ವ, 2 ವ್ಯವಹಾರ, 3 ಪರಾಕ್ರಮ, 4 ನಿಮ್ಮ ತಾಯಿ ಹಾಗೂ ಪ್ರಾಪರ್ಟಿ, 5 ವಿದ್ಯೆ, 6 ಕಷ್ಟ, 7 ದಾಂಪತ್ಯ, 8 ಶತ್ರು, 9 ಭಾಗ್ಯ, 10 ಕೆಲಸ, 11 ಲಾಭ, 12 ವಿದೇಶಿ ಪ್ರಯಾಣ. ನೋಡಿ, ಯಾವುದೇ ಗ್ರಹ ಇರಲಿ, ಅದು 0 to 6 ಆಗಲಿ ಅಥವಾ 24 to 29 ಆಗಲಿ, ಇದ್ರೆ ಲಾಭ ಸಿಗಲ್ಲ. 6ರಿಂದ 24 ಇರಬೇಕು. 0 to 6 ಅಂದರೆ 0 to 10 years ಅಂತ, 24 to 29 ಅಂದರೆ 65ರಿಂದ 100 ವರ್ಷ ಅಂತ ಅರ್ಥ. 6ರಿಂದ 24 ಅಂದರೆ 15ರಿಂದ 60 ವರ್ಷ. ಇದನ್ನು ಬಾಲ್ಯಾವಸ್ಥೆ ಅಂತ ಕರೆದ್ರೆ ಇದನ್ನ ವೃದ್ಧಾಪ್ಯಾವಸ್ಥೆ ಅಂತ ಕರಿತೀವಿ, ಇದನ್ನು ಯೌವನಾವಸ್ಥೆ ಅಂತ ಕರಿತೀವಿ. ಯಾವುದೇ ಗ್ರಹ ಯೌವನಾವಸ್ಥೆಯಲ್ಲಿದ್ದರೆ 100ಕ್ಕೂ 100 ಫಲವನ್ನು ಕೊಡುತ್ತೆ. ಹೌದು, 100% ಫಲ, ಅದರಲ್ಲಿ ಯಾವುದೇ ಸಂಶಯ ಬೇಡ. ಬನ್ನಿ, ಬಟ್ ರಾಹು ಕೇತು ಮತ್ತು ಉಚ್ಚ ನೀಚ ಗ್ರಹಗಳಿಗೆ ಈ ರೂಲ್ಸು ಅಪ್ಲೈ ಆಗುವುದಿಲ್ಲ. ಬನ್ನಿ, 1 4 7 10 ಕೇಂದ್ರ ಆದರೆ 2 ಧನೇಶ, 11 ಲಾಭೇಶ. ಅದೇ ರೀತಿ 1 5 9 ತ್ರಿಕೋನ ಆದರೆ ಅದೇ ರೀತಿ 6 8 12 ಭಾರಿ ಕೆಟ್ಟ ಸ್ಥಾನ, 3 50-50, ಒಳ್ಳೆಯದು ಮಾಡ್ಬೋದು, ಕೆಟ್ಟದ್ದು ಮಾಡ್ಬೋದು. ಹೌದು, ಹಾಗಾದರೆ ಮಿಥುನ ಲಗ್ನದ ಯೋಗಕಾರಕ ಗ್ರಹಗಳು ಯಾವ್ಯಾವು? ಒಂದನೇದೇ ಬುಧ, ಎರಡನೇದು ಬಂದ್ಬಿಟ್ಟು ಶುಕ್ರ, ಮೂರನೇದು ಬಂದು ಶನಿ, ನಾಲ್ಕನೇದು ಬಂದು ಗುರು, ತಾತ್ಕಾಲಿಕ ಮಿತ್ರ ಸೂರ್ಯ. ರಾಹು ಕೇತು ಗೆಳೆಯರಾದರೆ ಅತಿ ದೊಡ್ಡ ವಿರೋಧಿ ಚಂದ್ರ ಮತ್ತು ಕುಜ. ಚಂದ್ರ ಮತ್ತು ಕುಜ ಬಹಳ ದೊಡ್ಡ ವಿರೋಧಿಗಳವರು. ಮಿಥುನ ಲಗ್ನದ ಬುಧನ ದೊಡ್ಡ ವಿರೋಧಿಗಳಂದ್ರೂ ಅಡ್ಡಿ ಇಲ್ಲ. ನೋಡಿ, ವಕ್ರೀಯ ಗುರು, ವಕ್ರೀಯವನ್ನು ಬಿಟ್ಟು ಬೇರೆ ಯಾವ ಗ್ರಹವೂ ಇಲ್ಲಿ ಇಲ್ಲ. ಬನ್ನಿ, ಹಾಗಾದರೆ ಜಾತಕದ ಏನು ವಿಶೇಷ ಇದೆ, ಜಾತಕದಲ್ಲಿ ಏನು ದೋಷ ಇದೆ, ಅದನ್ನು ಸರಿಯಾಗಿ ತಿಳ್ಕೊಳ್ಳೋಣ, ಹೌದಾ? ಹಾಗಾದರೆ ಒಂದನೇ ಭಾವದಲ್ಲಿ ನೋಡಿ, ಇವನು ಐದನೇ ಭಾವದ ಸ್ವಾಮಿ, ಇವನು ಮೂರನೇ ಭಾವದ ಸ್ವಾಮಿ, ಹೌದಾ? ಒಂದನೇ ಭಾವದಲ್ಲಿ ಬಂದಿದ್ದಾರೆ. ಯೋಗಗಳ ಬಗ್ಗೆ ಆಮೇಲೆ ಮಾತಾಡೋಣ, ಮೊದಲು ಭಾವಗಳ ಫಲವನ್ನು ನೋಡೋಣ. ಬಹಳ ಜವಾಬ್ದಾರಿತ ವ್ಯಕ್ತಿತ್ವ ನಿಮ್ದಾಗಿರುತ್ತೆ, ಒಳ್ಳೆ ಟೇಸ್ಟನ್ನು ಹೊಂದಿರ್ತೀರಿ, ಗ್ರಾಸ್ಪಿಂಗ್ ಪವರ್ ಬಹಳ ಚೆನ್ನಾಗಿರುತ್ತೆ, ಬುದ್ಧಿವಂತಿಕೆಯ ನಡೆಯನ್ನು ನಡೀತೀರಿ, ಒಳ್ಳೆ ಇಮೇಜ್ ಇರುತ್ತೆ, ಆಸೆ ಆಕಾಂಕ್ಷೆಗಳು ಈಡೇರ್ತವೆ, ಒಳ್ಳೆ ಫಿಸಿಕ್ ಇರುತ್ತೆ, ಮೆಂಟಲಿ ಕೆಪೇಬಲ್ ಇರ್ತೀರಿ, ಒಳ್ಳೆಯ ಸಂಗತಿಗಳಿಗೆ ಆಸಕ್ತಿಯನ್ನು ತೋರಿಸ್ತೀರಿ, ಒಳ್ಳೆಯ ವಿಚಾರಗಳಿಗೆ ಬೆಲೆ ಕೊಡ್ತೀರಿ, ಒಳ್ಳೆಯ ಗುಣಗಳನ್ನು ಬೆಳೆಸ್ಕೊಳ್ಳೋದಲ್ದೇ ಒಳ್ಳೆಯ ವ್ಯಕ್ತಿತ್ವವನ್ನು ನೀವು ರೂಢಿಸ್ಕೊಳ್ತೀರಿ. ಜವಾಬ್ದಾರಿತ ವ್ಯಕ್ತಿತ್ವ ಆಗಿರುತ್ತೆ, ಬೇಜವಾಬ್ದಾರಿಯಿಂದ ನೀವು ಯಾವತ್ತೂ ನಡ್ಕೊಳ್ಳೋದಿಲ್ಲ ಅಂತ ಶಾಸ್ತ್ರ ಹೇಳ್ತಾ ಇದೆ. ನೋಡಿ, ಅಕ್ಕ ತಂಗಿ, ಅಣ್ಣ ತಮ್ಮ, ಕಸಿನ್ಸ್ ಜೊತೆಗೆ ಒಳ್ಳೆ ಸಂಬಂಧ ಇರುತ್ತೆ, ಬಹಳ ಧೈರ್ಯಶಾಲಿಯಾಗಿರ್ತೀರಿ, ವಿಪರೀತ ಆಟಗಳಲ್ಲಿ ರುಚಿ ತೋರಿಸ್ತೀರಿ, ಬಾಡಿಯಲ್ಲಿ ಒಳ್ಳೆ ಸ್ಟ್ರೆಂತ್ ಇರುತ್ತೆ, ಕೆಲಸದ ಕೆಪಾಸಿಟಿ ಅಲ್ಟಿಮೇಟ್ ಆಗಿರುತ್ತೆ, ಹಾರ್ಡ್ ವರ್ಕರ್ ಆಗಿರ್ತೀರಿ. ಏನೇ ಕಾಂಪಿಟೇಷನ್ ಅಂತ ಬಂದರೂ ಒಟ್ಟ ಸೋಲೋದಿಲ್ಲ. ಬರವಣಿಗೆ ಹಾಗೂ ಸಾಹಿತ್ಯ ಕಲೆಯಲ್ಲಿ ಆಸಕ್ತಿಯನ್ನು ತೋರಿಸ್ತೀರಿ. ಅದು ಅಲ್ಲದೆ ಒಳ್ಳೆಯ ಮಾತುಗಾರರಾಗಿರ್ತೀರಿ, ಒಳ್ಳೆ ಟ್ಯಾಲೆಂಟ್ ಪ್ರೆಸೆಂಟೇಷನ್ ಗೊತ್ತಿರುತ್ತೆ ನಿಮಗೆ, ಯಾವುದೇ ಕೆಲಸಕ್ಕೆ ಕೈ ಹಾಕಿದ್ರು ಪ್ರಯತ್ನಶೀಲರಾಗಿರ್ತೀರಿ, ಕೋರ್ಟು ಕಚೇರಿಯಲ್ಲಿ ಗೆಲುವು ಕಾಣ್ತೀರಿ, ತಿರುಗಾಟದಲ್ಲಿ ಲಾಭವನ್ನು ಪಡಿತೀರಿ. ಇದು ಮೂರನೇ ಭಾವದ ಫಲ. ಒಳ್ಳೆ ಎಜುಕೇಶನ್ ಅನ್ನ ಮಾಡ್ಕೊಂಡಿರ್ತೀರಿ, ಒಳ್ಳೆ ದಾಂಪತ್ಯವನ್ನು ಅನುಭವಿಸ್ತೀರಿ, ಒಳ್ಳೆ ಸೆಕ್ಷುವಲ್ ಲೈಫ್ ಎಂಜಾಯ್ ಮಾಡ್ತೀರಿ. ಹುಟ್ಟುವಂತ ಮಕ್ಕಳು ಬುದ್ಧಿವಂತ, ನೀತಿವಂತ, ರೀತಿವಂತ, ವಿದ್ಯಾವಂತ, ಪ್ರಜ್ಞಾವಂತ ಮಕ್ಕಳು ಹುಡ್ತಾರೆ. ಒಳ್ಳೆ ಟ್ಯಾಲೆಂಟ್ ಇರುತ್ತೆ ನಿಮಗೆ, ಒಳ್ಳೆ ಪಾಪ್ಯುಲಾರಿಟಿಯನ್ನು ಗಳಿಸ್ತೀರಿ. ತಂದೆ ತಾಯಿ, ಅಣ್ಣ ತಮ್ಮ, ಅಕ್ಕ ತಂಗಿ, ಅಂಟಿ ಚಿಕ್ಕಪ್ಪ, ಗಂಡ ಮಕ್ಕಳು ಎಲ್ಲರ ನಿಷ್ಕಳಂಕ ನಿರ್ಮಲವಾದ ಪ್ರೀತಿಯನ್ನು ನೀವು ಪಡ್ಕೋತೀರಿ. ಏನೇ ಕಷ್ಟ ಬಂದರೂ ಎದುರಿಸ್ತೀರಿ, ಸುಖ ಶಾಂತಿಯಿಂದ ನಡೀತೀರಿ, ಕಷ್ಟಗಳನ್ನು ಹೊಡೆದೋಡಿಸ್ತೀರಿ, ಸಾಧನೆಗೆ ದಾರಿ ಮಾಡ್ಕೋತೀರಿ, ಒಳ್ಳೆ ಗುಣಗಳನ್ನು ಬೆಳೆಸ್ಕೋತೀರಿ, ಒಳ್ಳೆ ಪಬ್ಲಿಕ್ ಇಮೇಜ್ನಲ್ಲಿ ಜೀವನವನ್ನು ಸಾಗಿಸ್ತೀರಿ.
ಈ ಮೂರು ಭಾವದ ಫಲವನ್ನು ಹೇಳಿದೆ ನಾನು ನಿಮಗೆ, ಕರೆಕ್ಟಾ? ಸೂರ್ಯ ಲಗ್ನದಲ್ಲಿರೋದ್ರಿಂದ ವಿಪರೀತ ಸಿಟ್ಟಿನ ವ್ಯಕ್ತಿತ್ವ ಆಗಿರುತ್ತೆ ನಿಮ್ದು. ಬಹಳ ಬೇಗ ಕೋಪಕ್ಕೆ ಬರ್ತೀರಿ. ಹೌದು, ವಿಪರೀತ ಕೋಪ, ಅನ್ಲಿಮಿಟೆಡ್ ಕೋಪ ನಿಮಗೆ. ಹೌದು, ಯಾರನ್ನೂ ಕೇಳಲ್ಲ. ಹೌದು, ಬಹಳ ಹಠಮಾರಿತನ ಇದೆ ನಿಮಗೆ. ನೋಡಿ, ಶುಕ್ರ 4 ಡಿಗ್ರಿ ಇದ್ದಾನೆ. ಅಟ್ಲೀಸ್ಟ್ ನೀವು 7 ಕ್ಯಾರೆಟು ಓಪೆಲ್ ಅನ್ನು ಹಾಕೊಳ್ಳೇಬೇಕು. ನೀವು ಓಪೆಲ್ ಹಾಕೊಳ್ಳಿಲ್ಲ ಅಂದ್ರೆ ನಡೆಯೋದಿಲ್ಲ. 7 ಕ್ಯಾರೆಟ್ ಏನಾದರೂ ಓಪೆಲ್ ನೀವು ಧರಿಸಿದ್ದೇ ಕರೆ ಆದರೆ ಬಹಳ ದೊಡ್ಡ ಫಲವನ್ನು ಪಡಿತೀರಿ. ಹೌದು, ನನ್ನ ಹತ್ರ ಓಪೆಲ್ ಸಿಗುತ್ತೆ. ನಾನು ಏನು ಮಾಡ್ತೀನಿ ಅಂದರೆ 9 ದಿನ ಜಪ ಮತ್ತು ಹೋಮ ಮಾಡಿ ನಿಮಗೆ ಕೊಡ್ತೀನಿ. ಬಹಳ ಶಕ್ತಿಯುತವಾಗಿ ವರ್ಕ್ ಆಗುತ್ತೆ. ದಯವಿಟ್ಟು ಫೋನ್ ಮಾಡಿ ರಿಗಾರ್ಡಿಂಗ್ ಓಪೆಲ್. ಇಲ್ಲಿ 2 ರಾಜಯೋಗಗಳಾಗ್ಯಾವ. ಯಾವುದು? ಶ್ರೇಷ್ಠ ಮಹಾಲಕ್ಷ್ಮಿ ಯೋಗ, ವಿಕ್ರಮಾದಿತ್ಯ ರಾಜಯೋಗ, ಆದಿತ್ಯ ರಾಜಯೋಗ. ಬಹಳ ದೊಡ್ಡ ರಾಜಯೋಗ. ಶ್ರೇಷ್ಠ ಮಹಾಲಕ್ಷ್ಮಿ ಯೋಗದಲ್ಲಿ ಸಂಪತ್ತು, ಐಶ್ವರ್ಯ, ದಾಂಪತ್ಯ, ವಿದ್ಯೆ ಕಟ್ಟಿಟ್ಟ ಬುತ್ತಿ ಅಂತ ಹೇಳ್ತಾರೆ. ಯೋಗ ಚಂದ್ರಿಕೆ ಹಾಗೂ ಯೋಗ ಮೃತ್ಯುಂಜಯ ಗ್ರಂಥದಲ್ಲಿ ಬಹಳ ಚೆನ್ನಾಗಿ ವಿವರಣೆ ಕೊಟ್ಟಿದ್ದಾರೆ. ಶ್ರೇಷ್ಠ ಯಾಕೆ ಶ್ರೇಷ್ಠ ಮಹಾಲಕ್ಷ್ಮಿ ಯೋಗ ಅಂತಂದ್ರೆ, ಕೇಂದ್ರದ ಸ್ವಾಮಿ ಕೇಂದ್ರದಲ್ಲಿ ಸ್ಥಾನವನ್ನು ಬದಲಾಯಿಸಿದರೆ ಅದು ಶ್ರೇಷ್ಠ ಮಹಾಲಕ್ಷ್ಮಿ ಯೋಗ ಅಂತ ಕರಿತೀವಿ. ವಿಕ್ರಮಾದಿತ್ಯ ರಾಜಯೋಗ, ಸೂರ್ಯ ಮತ್ತು ಶುಕ್ರನ ಯುತಿಯನ್ನ ವಿಕ್ರಮಾದಿತ್ಯ ರಾಜಯೋಗ ಅಂತ. ನಿಮ್ಮ ಕೈಯಲ್ಲಿ ಒಂದು 20 ಜನ ಕೆಲಸ ಮಾಡಿ ಅವರು ಹೊಟ್ಟೆ ತುಂಬಿಕೊಳ್ಳುವಷ್ಟು ನೀವು ಟೀಮ್ ಲೀಡರ್ ಆಗಿರ್ತೀರಿ. ಅಂದ್ರೆ ಯಾವುದಾದ್ರೂ ಒಂದು ಸಂಸ್ಥೆಯನ್ನು ಓಪನ್ ಮಾಡ್ತೀರಿ, ಯಾವುದಾದ್ರೂ ಒಂದು ಶಾಪನ್ನು ಓಪನ್ ಮಾಡ್ತೀರಿ, ಯಾವುದಾದ್ರೂ ಒಂದು ಸಂಸ್ಥೆಯನ್ನು ಕಟ್ತೀರಿ, ಯಾವುದಾದ್ರೂ ಒಂದು ಫ್ಯಾಕ್ಟ್ರಿ ಮಾಡ್ತೀರಿ. ನೀವು ಮತ್ತೊಬ್ಬರನ್ನ ದುಡಿಸ್ಕೊಂಡು ಅವ್ರಿಗೆ ಪೇಮೆಂಟ್ ಕೊಡುವಷ್ಟು ಕೆಪೇಬಲ್ ಆಗಿರ್ತೀರಿ. ವಿಕ್ರಮಾದಿತ್ಯ ರಾಜಯೋಗ. ವಿಕ್ರಮಾದಿತ್ಯ ರಾಜಯೋಗ ಏನಪ್ಪಾ ಅಂದ್ರೆ ಒಂಥರ ರಾಜನ ಹಾಗೆ. ಇದನ್ನ ಅಖಂಡ ಸಾಮ್ರಾಜ್ಯ ಯೋಗ ಅಂತಲೂ ಕರೀತಾರೆ. ಅಖಂಡ ಸಾಮ್ರಾಜ್ಯ ಯೋಗನು ಅಂತ ಕರೀತಾರೆ. ಯಾರ ಜಾತಕದಲ್ಲಿ ಶ್ರೇಷ್ಠ ಮಹಾಲಕ್ಷ್ಮಿ ವಿಕ್ರಮಾದಿತ್ಯ ರಾಜಯೋಗ ಗೊತ್ತೋ ಅವ್ರಿಗೆ ಒಳ್ಳೆ ತಂದೆ ತಾಯಿ, ಅಣ್ಣ ತಮ್ಮ, ಅಕ್ಕ ತಂಗಿ, ಯಶಸ್ಸು, ಆರೋಗ್ಯ, ಐಶ್ವರ್ಯ, ಕೀರ್ತಿ, ಸಕಲ ಸಮರ್ಪಕ ಸಂಪೂರ್ಣ ಫಲವನ್ನು ಅನುಭವಿಸುವುದಲ್ಲದೇನೆ ಒಳ್ಳೆ ಸಂಪತ್ತು, ಒಳ್ಳೆ ಐಶ್ವರ್ಯ, ಒಳ್ಳೆ ಪ್ರಾಪರ್ಟಿ, ಒಳ್ಳೆ ಜ್ಞಾನ, ಒಳ್ಳೆ ವಿದ್ಯೆ, ಒಳ್ಳೆ ಬುದ್ಧಿ, ಒಳ್ಳೆ ದಾಂಪತ್ಯ, ಒಳ್ಳೆ ಗಂಡ ಮಕ್ಕಳು, ಯಶಸ್ಸು, ಕೀರ್ತಿ, ಸಾಧನೆ, ಸಮರ್ಥ ಮಾನಸಿಕ ಹಾಗೂ ದೈಹಿಕ ಶಕ್ತಿ, ಸಾಮಾಜಿಕ ಹಾಗೂ ಧಾರ್ಮಿಕ ಮುಖ್ಯ ಕೆಲಸಗಳು, ಮಾನ, ಪ್ರತಿಷ್ಠೆ, ಸ್ಥಾನ, ಮಾನ, ಕೀರ್ತಿ, ಯಶಸ್ಸು, ಆರೋಗ್ಯ, ಆಯುಷ್ಯವನ್ನು ಪಡ್ಕೊಂಡು ಬಹಳ ಸುಖಮಯ ಜೀವನವನ್ನು ಸಾಗಿಸ್ತಾರೆ ಅಂತ ಶಾಸ್ತ್ರ ಹೇಳುತ್ತೆ. ಹೌದು ಅಂತ ಶಾಸ್ತ್ರ ಹೇಳುತ್ತೆ. ನೋಡಿ, ಮೂರನೇ ಮನೆಯಲ್ಲಿ ಚಂದ್ರ ಮತ್ತು ಕುಜ, ಇವರು ವಸುಮತಿ ಯೋಗವನ್ನು ಜನರೇಟ್ ಮಾಡ್ತಾರೆ.
ಬಟ್ ಮೂರನೇ ಭಾವದಲ್ಲಿ ಬಂದಿದ್ದಕ್ಕೆ 2 ಮತ್ತು 11ನೇ ಭಾವದ ಫಲ ನಿಮಗೆ ಸರಿಯಾಗಿ ಸಿಗೋದಿಲ್ಲ. ಹೌದು, ವ್ಯವಹಾರಗಳು ಕೆಟ್ಟ ಹೋಗ್ತವೆ, ಬಿಹೇವಿಯರ್ನಲ್ಲಿ ವ್ಯತ್ಯಾಸ ಕಾಣಬಹುದು, ಕೆಟ್ಟ ಹ್ಯಾಬಿಟ್ಸ್ ಕಲಿತೀರಿ, ಒಳ್ಳೆ ನಡವಳಿಕೆ ಇರೋದಿಲ್ಲ, ದುಡ್ಡಿನ ಒಳಹರಿವು ಹೊರವು ವ್ಯತ್ಯಾಸ ಆಗುತ್ತೆ, ಒಳ್ಳೆ ಸಂಬಂಧಿಗಳ ಜೊತೆಗೆ ಸಂಬಂಧ ಸರಿ ಉಳಿಯೋದಿಲ್ಲ, ಹೊಂದಾಣಿಕೆ ಬದುಕು ಬಹಳ ಕಷ್ಟ ಆಗುತ್ತೆ, ಹಣವನ್ನು ಸೇವ್ ಮಾಡೋದಿಲ್ಲ, ಪರಿವಾರದ ಸ್ಥಿತಿ ಕೆಟ್ಟ ಹೋಗುತ್ತೆ, ಇನಿಷಿಯಲಿ ಒಳ್ಳೆ ಸ್ಟಡೀಸ್ ಮಾಡೋದಿಲ್ಲ, ಮಾತಿನಲ್ಲಿ ವಚನತ್ವ ಇರುವುದಿಲ್ಲ, ಮಾತಿನಲ್ಲಿ ಸತ್ಯಾಂಶ ಇರುವುದಿಲ್ಲ, ಮಾತಿನ ದಾಟಿ ಯಾರಿಗೂ ಇಷ್ಟ ಆಗೋದಿಲ್ಲ, ಸಂಸ್ಕಾರ ಹಾಗೂ ನೆಮ್ಮದಿಯ ಬದುಕು ನಿಮಗೆ ಸಿಗೋದಿಲ್ಲ ಅಂತ ಶಾಸ್ತ್ರ ಹೇಳ್ತಾ ಇದೆ. ಅದು ಅಲ್ಲದೆ 11 ಅಕ್ಕ ತಂಗಿಯವ್ರ ಜೊತೆಗೆ ಸಂಬಂಧ ಸರಿ ಉಳಿಯೋದಿಲ್ಲ, ಜೀವನ ಲಾಭದಲ್ಲಿ ಹೋಗೋದಿಲ್ಲ, ಸಣ್ಣ ಪುಟ್ಟ ರೋಗಗಳಿಂದ ಬಳಲುತ್ತೀರಿ, ಆಸೆ ಆಕಾಂಕ್ಷೆಗಳು ಈಡೇರೋದಿಲ್ಲ, ಹಂತ ಹಂತವಾಗಿ ಬೆಳೆಯೋದಿಲ್ಲ, ಹಂತ ಹಂತವಾಗಿ ಗ್ರೋತ್ ಆಗೋದಿಲ್ಲ, ದುಡ್ಡು ಆಭರಣವನ್ನು ಗಳಿಸ್ಕೊಳ್ಳೋದಿಲ್ಲ, ಹಣವನ್ನು ಸೇವ್ ಮಾಡೋದಿಲ್ಲ, ಬ್ಯಾಂಕ್ ಬ್ಯಾಲೆನ್ಸ್ ಮೇಂಟೈನ್ ಮಾಡೋದಿಲ್ಲ, ಒಳ್ಳೆ ಮಿತ್ರರು ನಿಮಗೆ ಸಿಗೋದಿಲ್ಲ. ಯಾರ ಜಾತಕದಲ್ಲಿ ವಸುಮತಿ ರಾಜಯೋಗ ಗೊತ್ತೋರು ಒಳ್ಳೆ ತಂದೆ ತಾಯಿ, ಅಣ್ಣ ತಮ್ಮ, ಅಕ್ಕ ತಂಗಿ, ಯಶಸ್ಸು, ಆರೋಗ್ಯ, ಐಶ್ವರ್ಯ, ಕೀರ್ತಿ, ಸಕಲ ಸಮರ್ಪಕ ಸಂಪೂರ್ಣ ಫಲವನ್ನು ಅನುಭವಿಸ್ತಾರೆ. 40 ವರ್ಷ ಆದಮೇಲೆ ಒಳ್ಳೆ ಪ್ರಾಪರ್ಟಿ ಗಳಿಸ್ತೀರಿ, ಒಳ್ಳೆ ಹೆಸರು ಮಾಡ್ತೀರಿ, ಒಳ್ಳೆ ಸಂಪತ್ತನ್ನು ಗಳಿಸ್ತೀರಿ, ಮಕ್ಕಳಿಂದ ಸುಖವನ್ನು ಅನುಭವಿಸ್ತೀರಿ. ಇದು ವಸುಮತಿ ಯೋಗದ ಕ್ವಾಲಿಟಿ ಅಂತ ಹೇಳ್ತೇನೆ ನಾನು. ಚಂದ್ರನಿಂದ ಆಗುವಂತಹ ಫಲ ನೋಡಿ. ನೋಡಿ, ರಾಹು 5ನೇ ಮನೆಯಲ್ಲಿದ್ದಾನೆ. He will act as a Shukra. 5ನೇ ಭಾವದ ಫಲವನ್ನು ನಾನು ಆಲ್ರೆಡಿ ಹೇಳಿದ್ದೇನೆ. ಹೌದು, ಬಹಳ ಒಳ್ಳೆಯದು. ಶುಕ್ರ 1ನೇ ಮನೆಯಲ್ಲಿದ್ದಾನೆ, ರಾಹು ಒಂದು ಜಾಗದಲ್ಲಿರೋದ್ರಿಂದ he will act as a Shukra Rahu. So ಇಲ್ಲಿ ರಾಹುನಿಂದ ಯಾವುದೇ ರೀತಿ ನಿಮಗೆ ತೊಂದರೆ ಆಗಲಾರದು ಅಂತ ಶಾಸ್ತ್ರ ಹೇಳ್ತಾ ಇದೆ. ಬನ್ನಿ, ಹಾಗಾದರೆ ಗುರು 6ನೇ ಮನೆಯಲ್ಲಿ ಬಂದಿದ್ದಾನೆ. ಯಾರಿವನು? 7ನೇ ಭಾವದ ಸ್ವಾಮಿ ಪ್ಲಸ್ 10ನೇ ಭಾವದ ಸ್ವಾಮಿ ಪ್ಲಸ್ 6ನೇ ಮನೆಯಲ್ಲಿ ಬಂದಿದ್ದಾನೆ. ದಾಂಪತ್ಯ ಸರಿಯಾಗಿ ಹೋಗುವುದಿಲ್ಲ ನಿಮ್ಮದು. ಹೆಂಡತಿಯ ಗುಣಗಳು ಗಂಡನಿಗೆ ಇಷ್ಟ ಆಗುವುದಿಲ್ಲ, ಗಂಡನ ಗುಣಗಳು ಹೆಂಡತಿಗೆ ಇಷ್ಟ ಆಗುವುದಿಲ್ಲ. ದಾಂಪತ್ಯದ ಆಯುಷ್ಯು ಬಹಳ ದೊಡ್ಡದಿರುವುದಿಲ್ಲ, ದಿನನಿತ್ಯ ಬರುವ ದುಡ್ಡು ನಿಮಗೆ ಬರೋದಿಲ್ಲ, ಯಾವುದೇ ವ್ಯವಹಾರ ಪಾರ್ಟ್ನರ್ಶಿಪ್ ನಿಮ್ಮದು ನಡೆಯೋದಿಲ್ಲ.
ಸೆಕ್ಸುವಲ್ ಲೈಫು ಇನ್ಕಂಪ್ಲೀಟ್ ಆಗುತ್ತೆ. ಸ್ವಂತ ಬಿಸ್ನೆಸ್ ಮಾಡಿದರೆ 100ಕ್ಕೆ 100 ಲಾಸ್ ಆಗ್ತೀರಾ. ಪ್ರೊಫೆಷನಲಿಸ್ಟ್ ಆಗಿದ್ರೆ ಹೆಸರು ಕೆಡಿಸ್ಕೋತೀರಾ. ಇದು 7ನೇ ಭಾವದ ಫಲ. ಶನಿ 10ನೇ ಮನೆಯಲ್ಲಿ ಇರೋದ್ರಿಂದ ನಾನು ಆಮೇಲೆ ಹೇಳ್ತೀನಿ ಇದನ್ನ. ಬಟ್ 6ನೇ ಮನೆ ಕೆಟ್ಟ ಫಲವನ್ನು ಬಹಳ ಬಹಳ ಅನುಭವಿಸ್ತೀರಾ. ವಿಪರೀತ ಕಷ್ಟಗಳನ್ನು ನೋಡ್ತೀರಾ, ವಿಪರೀತ ಸಾಲವನ್ನು ಮಾಡ್ಕೋತೀರಾ, ವಿಪರೀತ ಜಗಳ ಜಾಪತ್ರೆ ಮಾಡ್ಕೋತೀರಾ, ವಿಪರೀತ ವಿರೋಧಿಗಳು ಹುಡ್ಕೋತಾರೆ, ಆರೋಗ್ಯದ ಸಮಸ್ಯೆ ಕಾಡುತ್ತೆ, ಮನೆಯಲ್ಲಿ ಹೊಂದಾಣಿಕೆ ಇರೋದಿಲ್ಲ, ವಿವಾದಗಳಿಗೆ ಗುರಿ ಆಗ್ತೀರಿ, ಅಪವಾದವನ್ನು ಹೊತ್ಕೋತೀರಿ, ಕೋರ್ಟು ಕಚೇರಿಯಲ್ಲಿ ಸೋಲನ್ನು ಅನುಭವಿಸ್ತೀರಿ, ತಂದೆ ವ್ಯವಹಾರದಲ್ಲಿ ಕುಂಠಿತ ಆಗುತ್ತೆ. ದಯವಿಟ್ಟು ನಾನು ಹೇಳೋದನ್ನ ಅರ್ಥ ಮಾಡ್ಕೊಳ್ಳಿ. 6ನೇ ಭಾವದ ಫಲ ಇದು. ಅದರ ಅರ್ಥ ಗುರುಶಾಂತಿ ನೀವು ಮಾಡಲೇಬೇಕು ಅಂತ ಅರ್ಥ. 0 ಡಿಗ್ರಿಯಲ್ಲಿ ಶನಿ ಇದ್ದಾನೆ, ದಯವಿಟ್ಟು ನೀವು ಮಸ್ಟ್ ಅಂಡ್ should 7 carrot ನೀಲ ಹಾಕಲೇಬೇಕು. ಹಾಕ್ಲಿಲ್ಲ ಅಂದ್ರೆ ನೀವು 9 ಮತ್ತು 10ನೇ ಭಾವದ ಫಲ ಅಷ್ಟು ಹೇಳ್ಕೊಳ್ಳುವಷ್ಟು ಸಿಗೋದಿಲ್ಲ ನಿಮಗೆ. ಹೌದು, ಇದು ಬೇಕೇ ಬೇಕು ನೀಲ. ಗುರುವಿನ ಆಶೀರ್ವಾದ ಸದಾ ನಿಮ್ಮ ಜೊತೆಗಿರುತ್ತೆ. ಧರ್ಮವನ್ನು ನಂಬ್ತೀರಿ, ಭಾಗ್ಯವಂತರಾಗಿರ್ತೀರಿ, ಪ್ರಾಪ್ತಿಯನ್ನು ಪಡ್ಕೋತೀರಿ, ತಂದೆಯ ವ್ಯವಹಾರ, ತಂದೆಯ ಜೊತೆಗೆ ಒಳ್ಳೆಯ ಸಂಬಂಧ ಇರುತ್ತೆ, ಸಾಧನೆಗೆ ದಾರಿ ಮಾಡ್ಕೋತೀರಿ, ಸುಖಮಯ ಜೀವನವನ್ನು ಸಾಗಿಸ್ತೀರಿ, ಗೆಲುವು ಸದಾ ನಿಮ್ದಾಗಿರುತ್ತೆ. ಸಂಬಂಧಿಗಳಿಗೆ ಸಹಾಯ ಮಾಡ್ತೀರಿ, ಸಂಬಂಧಿಗಳಿಂದ ಸಹಾಯ ತೋತೀರಿ, ದೇವರ ಆಶೀರ್ವಾದ ಸದಾ ನಿಮ್ಮ ಮೇಲಿರುತ್ತೆ. ಪುಣ್ಯದ ಕೆಲಸ ಮಾಡೋದಲ್ದನೆ ಮನೆಯಲ್ಲಿ ನೆಮ್ಮದಿಯ ಬದುಕನ್ನು ಬದುಕ್ತೀರಿ. ಇದು 9ನೇ ಭಾವದ ಫಲ. 10ನೇ ಭಾವದ ಫಲ, ನೀವು ಮಾಡುವ ಕೆಲಸ ನಿಮ್ಗೆ ಇಷ್ಟ ಆಗುತ್ತೆ, ಕೆಲಸದ ವಿಧಾನ ಇಷ್ಟ ಆಗುತ್ತೆ, ಕೆಲಸದಲ್ಲಿ ಗೆಲುವು ಕಾಣ್ತೀರಿ, ಕೆಲಸದಲ್ಲಿ ಗಳಿಕೆ ಕಾಣ್ತೀರಿ, ತಂದೆ ಜೊತೆಗೆ ಕೊನೆಯವರೆಗೂ ಸಂಬಂಧ ಇಟ್ಕೊಂಡಿರ್ತೀರಿ. ಅದು ಅಲ್ಲದೆ ಮಾನ, ಪ್ರತಿಷ್ಠೆ, ಸಂಪತ್ತು, ಐಶ್ವರ್ಯ, ಕೀರ್ತಿ, ಆರೋಗ್ಯ, ಯಶಸ್ಸು ಎಲ್ಲವನ್ನು ಪಡ್ಕೋತೀರಿ. 10ನೇ ಭಾವದ ಫಲ. ನೋಡಿ, ಶನಿ ಕೇತು ಎಷ್ಟಲೇ 11ನೇ ಮನೆಯಲ್ಲಿದ್ದಾನೆ. ಇದು ಸರ್ಪದೋಷ ಅಂತ ಕರಿತೀವಿ ನಾವು. ದಯವಿಟ್ಟು ಸರ್ಪದೋಷವನ್ನು ನಿವಾರಣೆ ಮಾಡಿಕೊಳ್ಳೇಬೇಕು ನೀವು. ಹೌದು, ಸರ್ಪದೋಷ ನಿವಾರಣೆ ಮಾಡ್ಕೊಳ್ಳಿಲ್ಲ ಅಂದ್ರೆ ಅವ ನೋಡಿ, ಕೇತು ನೋಡುವುದೇ ಫಸ್ಟ್, ಕೇತುನಿಂದ ಭಾಳ ಹಾಳಾಗ್ತೀರಿ ನೀವು. ಅವ ಫಸ್ಟ್ ನೋಡುವುದೇ 3ನೇ ಭಾವನ, 1 2 3 4, ಅದಾದ್ಮೇಲೆ 5ನೇ ಭಾವ, ಅದಾದ್ಮೇಲೆ 7ನೇ ಭಾವ. 7ನೇ ಭಾವದಲ್ಲಿ ದಾಂಪತ್ಯಕ್ಕೆ ಪೂರ್ತಿ ಹಾಳು ಮಾಡೋವನೇ ಕೇತು, ಇವನು ಮತ್ತು ಇವನು. ನಿಮ್ಮ ದಾಂಪತ್ಯ ಏನಾದರೂ ಹಾಳಾಗಿದ್ದದ್ದ ಕರೆ ಆದರೆ ಅದಕ್ಕೆ ಕಾರಣ ಕೇತು ಮತ್ತು ಗುರು. ದಯವಿಟ್ಟು ಸರ್ಪದೋಷವನ್ನು ನಿವಾರಣೆ ಮಾಡಿಕೊಳ್ಳಿ. ಎಲ್ಲಕ್ಕಿಂತ ಬೇಜಾರದ ಸಂಗತಿ ಏನಂದ್ರೆ ಬುಧ. ನೋಡಿ ನೋಡಿ ಇಲ್ಲಿ ಹೆಂಗ ಗುರು ನೋಡಿ, 7 ಮತ್ತು 10ನೇ ಭಾವದ ಸ್ವಾಮಿ, ಬುಧ 1 ಮತ್ತು 4ನೇ ಭಾವದ ಸ್ವಾಮಿ. ಇಲ್ಲಿ ಕೆಟ್ಟಿರೋದೇ ನಿಮಗೆ ಏಳನೇ ಭಾವ ಕೆಟ್ಟಿದೆ, ನಾಲ್ಕನೇ ಭಾವ ಕೆಟ್ಟಿದೆ. ಬಟ್ 10ನೇ ಭಾವ ಶನಿ ಕವರ್ ಮಾಡಿದರೆ ನಿಮ್ಗೆ ಒಂದನೇ ಭಾವ ಶುಕ್ರ ಕವರ್ ಮಾಡ್ತಾನೆ. ಬಟ್ 7 4 ಕೆಟ್ಟಿದ್ರಿಂದನೇ ನಿಮಗೆ ನೆಮ್ಮದಿಯನ್ನು ಕಳ್ಕೊಂಡಿದ್ದೀರಿ. ಸರಿಯಾದಂತಹ ಇದು ಸಿಕ್ಕಿಲ್ಲ ನಿಮಗೆ, ಏನೋ ಪಾರ್ಟ್ನರ್ ಸಿಕ್ಕಿಲ್ಲ. ನೋಡಿ, ತಾಯಿ ಮೇಲೆ ಅಷ್ಟು ಹೇಳ್ಕೊಳ್ಳೋಷ್ಟು ನಿಮ್ಗೆ ಪ್ರೀತಿ ಇರೋದಿಲ್ಲ, ತಾಯಿ ಜೊತೆಗೆ ಸಂಬಂಧ ಅಷ್ಟು ಹೇಳ್ಕೊಳ್ಳೋಷ್ಟು ಇರೋದಿಲ್ಲ. ವ್ಯವಹಾರಗಳು ಏನಾದರೂ ಮಾಡಿದರೆ 100% ಹಾಳು ಮಾಡ್ಕೋತೀರಿ. ನೆಮ್ಮದಿಯ ಬದುಕು ಬಹಳ ಕಷ್ಟ ಆಗುತ್ತೆ, ಸುಖಮಯ ಜೀವನ ಬಹಳ ಕಷ್ಟ ಆಗುತ್ತೆ. ಪ್ರಾಪರ್ಟಿ ವಿಚಾರದಲ್ಲಿ ಗದ್ದಲ ಮಾಡ್ಕೋತೀರಿ, ಹೈಯರ್ ಎಜುಕೇಶನ್ ಆಗೋದಿಲ್ಲ, ಹಾರ್ಟ್ ರಿಲೇಟೆಡ್ ಪ್ರಾಬ್ಲಮ್ಸ್ ಬರ್ಬೋದು, ಕಂಫರ್ಟಬಿಲಿಟಿ ಇಲ್ಲ, ಹೊಂದಾಣಿಕೆ ಜೀವನ ನೀವು ಮಾಡೋದಿಲ್ಲ, ಮನೆಯ ಸ್ಥಿತಿ ಬಹಳ ತೊಂದರೆಗೀಡಾಗುತ್ತೆ, ಸ್ಟೈಲ್ ಆಫ್ ಲಿವಿಂಗ್ ಬಹಳ ಕಡಿಮೆ ಇರುತ್ತೆ, ಮನೆಗೆ ಬಂದವರನ್ನು ಪ್ರೇಮದಿಂದ ನೋಡ್ಕೊಳ್ಳೋದಿಲ್ಲ, ಸಮಾಜದಲ್ಲಿ ಕೆಟ್ಟ ಹೆಸರು ತಗೋತೀರಿ, ಆಭರಣ ವೆಹಿಕಲ್ಲು ಇಂಥವೆಲ್ಲವೂ ಲೋನ್ ಮೇಲಿರುತ್ತೆ, ಮನೆ ಪ್ರಾಪರ್ಟಿ ಶಾಪು ಯಾವ ಖರೀದಿ ಮಾಡುವಷ್ಟು ಕೆಪಬಿಲಿಟಿ ನಿಮಗೆ ಇರೋದಿಲ್ಲ. ಕಸ್ಟಮರು ಏನು 100% ಹೇಳ್ತೀನಿ ನೋಡಿ, 100% ಹೇಳ್ತೀನಿ. 1 ಮತ್ತು 4ನೇ ಇಲ್ಲ, 4 ಮತ್ತು 7ನೇ ಭಾವ ಕೆಟ್ಟಿದೆ ನಿಮ್ಗೆ. ಇಲ್ಲಿ ನೋಡಿ, ಇಲ್ಲಿ ನಾನೇನು ಹೇಳೋದು ಅರ್ಥ ಮಾಡ್ಕೊಳ್ಳಿ. ಒಂದನೇ ಭಾವ ಓಕೆ, ಎರಡನೇ ಭಾವ ಕೆಟ್ಟಿದೆ, ಒಂದನೇ ಭಾವ ಓಕೆ, ಮೂರನೇ ಭಾವ ಓಕೆ, ಐದನೇ ಭಾವ ಓಕೆ, ಹೌದಾ, ಒಂಬತ್ತನೇ ಭಾವ ಓಕೆ, 10ನೇ ಭಾವ ಓಕೆ, 11 ನೋಡಿ ಕೆಟ್ಟಿರೋದು ಯಾವ್ದು? ಎರಡನೇ ಭಾವ ಕೆಟ್ಟಿದೆ, ನಾಲ್ಕನೇ ಭಾವ ಕೆಟ್ಟಿದೆ, ಏಳನೇ ಭಾವ ಕೆಟ್ಟಿದೆ, ಎಂಟನೇ ಭಾವ ಕೆಟ್ಟಿದೆ, 11ನೇ ಭಾವ ಕೆಟ್ಟಿದೆ, 12ನೇ ಭಾವ ಕೆಟ್ಟಿದೆ, ಆರನೇ ಭಾವ ಕೆಟ್ಟಿದೆ. ನೋಡಿ ಹೆಂಗ್ರಿ, ಹೆಂಗೆ ಹೇಳಿ, ಹೆಂಗೆ ನೋಡಿ. ಇಲ್ಲಿ ಶನಿ ಸೀದಾ ನಿಮ್ಮ 12ನೇ ಭಾವ ನೋಡ್ತಾನೆ, ಅದಾದ್ಮೇಲೆ ಸೀದಾ ನಿಮ್ಮ ನಾಲ್ಕನೇ ಭಾವ ನೋಡ್ತಾನೆ, ಅದು ಏಳನೇ ಭಾವ ನೋಡ್ತಾನೆ. ಇಲ್ಲಿ 7 ಕ್ಯಾರೆಟ್ ನೀವು ನೀಲ ಹಾಕಿದ್ದೇ ಕರೆ ಆದರೆ 100% ಇನ್ನೊಮ್ಮೆ ದಾಂಪತ್ಯ ರಿಪೀಟ್ ಆಗುತ್ತೆ ನಿಮ್ಮದು, ರೀಮ್ಯಾರೇಜ್ ಆಗ್ತೀರಿ, ಬಹಳ ಸುಖವಾಗಿರ್ತೀರಿ. ಆದರೆ ನೀಲ ಬಹಳ ಮುಖ್ಯ ಇಲ್ಲಿ. ಯಾಕಂದರೆ 0 ಡಿಗ್ರಿಲಿರುವಂತಹ ಗುರು ಯಾವುದೇ ಕಾರಣಕ್ಕೂ ಅವನ ದೃಷ್ಟಿ ಆ 7ನೇ ಭಾವಕ್ಕೆ ಬೀಳ್ತಾ ಇಲ್ಲ. ಅದನ್ನು ನೀವು ಫಸ್ಟ್ ಇದು ಮಾಡ್ಕೊಳ್ಳಿ. ಬನ್ನಿ ನವಮಾಂಶವನ್ನು ನೋಡೋಣ. ನೋಡಿ, ನೀವು ಮಾಡ್ಕೋಬೇಕಾಗಿದ್ದು ಒಂದು ನಾಗ ಪ್ರತಿಷ್ಠಾಪನೆ ಮಾಡ್ಕೊಳ್ಳಿ ಸರ್ಪದೋಷಕ್ಕೆ. ಅದಾದಮೇಲೆ ಬುಧ ಶಾಂತಿ ಹಾಗೂ ಗುರು ಶಾಂತಿ ಮಸ್ಟ್ ಆ್ಯಂಡ್ should ಮಾಡ್ಕೋಬೇಕು. 7 ಕ್ಯಾರೆಟು ನೀಲ ಹಾಗೂ ಓಪೆಲನ್ನು ಧರಿಸಲೇಬೇಕು, ಇಲ್ಲ ಅಂದರೆ ನಡೆಯೋದಿಲ್ಲ. ಬುಧ ಹಾಗೂ ಗುರು ಇಬ್ಬರು ಕೆಟ್ಟಿದ್ದಾರೆ. ಬನ್ನಿ, ಹಾಗಾದರೆ ನೋಡಿ, ನೀಚಕೇತು ಲಗ್ನದಲ್ಲಿ ಒಂದನೇ ಭಾವ ಅದು ಸ್ವಾಮಿ 3ರಲ್ಲಿದ್ದಾನೆ.
ಹೋಯ್ತು. ಐದನೇ ಭಾವದ ಸ್ವಾಮಿ ಶುಕ್ರ 6ರಲ್ಲಿದ್ದಾನೆ, ಹೋಯ್ತು. ಏಳನೇ ಭಾವದ ಸ್ವಾಮಿ 5ರಲ್ಲಿದ್ದಾನೆ. ಒಂಬತ್ತನೇ ಭಾವದ ಸ್ವಾಮಿ ಶನಿ 2ರಲ್ಲಿದ್ದಾನೆ. ಹಾಗಾಗಿ ನಿಮ್ಮ ದಾಂಪತ್ಯ ಕೆಟ್ಟಿದೆ. ನೆಕ್ಸ್ಟ್ ದಾಂಪತ್ಯ ಚೆನ್ನಾಗಿರುತ್ತೆ, ಆದರೆ ನೀಲ ಹಾಕಲಿಲ್ಲ ಅಂದರೆ ನಡೆಯೋದಿಲ್ಲ ಅಂತ ಹೇಳ್ತಾ ಈ ಜಾತಕದ ಮುಂದಿನ ಹಂತಕ್ಕೆ ಹೋಗ್ತಾ ಇದ್ದೀನಿ. ಅದುವೇ ನಿಮ್ಮ ಕೆಲಸದ ವಿಚಾರವಾಗಿ. ಕೆಲಸದ ವಿಚಾರವಾಗಿ ಶಶಿಮಂಗಳ ಯೋಗ ಇದೆ. ಯಾವತ್ತೂ ನಿಮ್ಗೆ ದುಡ್ಡಿಗೆ ಕಡಿಮೆ ಆಗೋದಿಲ್ಲ. ಹೌದು. 9ರಲ್ಲಿ ಸೂರ್ಯ ಗುರು ಇದ್ದಾನೆ. ಬುಧ ಭದ್ರ ಮಹಾಪುರುಷ ರಾಜಯೋಗ ಇದೆ. ಹೌದು, ಒಳ್ಳೇದಾಗುತ್ತೆ. ದುಡ್ಡಿಗೇನು ಕಡಿಮೆ ಇಲ್ಲ ನಿಮಗೆ, ದುಡ್ಡು ಬರ್ತಾ ಇರುತ್ತೆ. ಹಾಗಾದರೆ ಯಾವ ದಶೆಯಲ್ಲಿದ್ದೀರಿ ನೋಡೋಣ ಬನ್ನಿ. ರಾಹು ದಶೆಯಲ್ಲಿದ್ದೀರಾ. ಹಾಗಾಗಿ ಅದಕ್ಕೆ ಹೇಳೋದು ನಾನು, ದಯವಿಟ್ಟು ನಾಗ ಪ್ರತಿಷ್ಠಾಪನೆ ಮಾಡ್ಕೊಳ್ಳಿ. ಮೋಸ್ಟ್ ಪ್ರಾಬಬ್ಲಿ ಈ ಟೈಮಲ್ಲೇ ನಿಮ್ಮ ಡೈವರ್ಸ್ ಆಗಿರ್ಬೋದು. 2021ರಿಂದ 24ರವರೆಗೂ ನೀವು ಇಷ್ಟರೊಳಗೆ ನಿಮ್ಮ ಡೈವರ್ಸ್ ಆಗಿರುತ್ತೆ. 100% ಫೋನ್ ಮಾಡಿ ಹೇಳಿ ನನಗೆ. ನಾಗ ಪ್ರತಿಷ್ಠಾಪನೆ ಮಾಡ್ಕೊಳ್ಳಿ ಒಂದನೇದು. ಎರಡನೇದು ಗೋಮುಖ ಪ್ರಸವ ಪೂಜೆ ಮಾಡ್ಕೊಳ್ಳಿ, ಹೌದಾ? ಮೂರನೇದು ನೋಡಿ, ಬುಧ ಮತ್ತು ಗುರುಶಾಂತಿ ಮಾಡ್ಕೊಳ್ಳಿ. ಆಮೇಲೆ 7 ಕ್ಯಾರೆಟು ನೀಲ ಮತ್ತು ಓಪೆಲ್ ಇವೆರಡನ್ನು ಧರಿಸಲೇಬೇಕು. ಧರಿಸಿದ್ರೆ ಮಾತ್ರ ಒಳ್ಳೆಯದಾಗುತ್ತೆ ಅಂತ ಹೇಳ್ತಾ ಈ ಜಾತಕದ ವಿಶ್ಲೇಷಣೆ ಮುಗಿಸ್ತಾ ಇದ್ದೀನಿ. ಇಷ್ಟವಾದಲ್ಲಿ ದಯವಿಟ್ಟು 4 ಜನಕ್ಕೆ ಶೇರ್ ಮಾಡಿ ಹಾಗೂ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಅದು ಅಲ್ಲದೆ ಆ ತಾಯಿ ಸರ್ವಮಂಗಲೆ ನಿಮ್ಮ ಇಷ್ಟಾರ್ಥಗಳನ್ನು ಈಡೇರಿಸಲಿ ಅಂತ ಹೇಳ್ತಾ ಈ ಜಾತಕದ ವಿಶ್ಲೇಷಣೆ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.